ಅಣ್ಣ, ನನಗೆ ವಾಟ್ಸಪ್ ಮಾಡೋಣ ನಿನ್ನ ನಂಬರ್, ನನ್ನ ಸ್ಮಾರ್ಟ್ ನನ್ನ ನಂಬರ್.
ನಾರಾಯಣ, ಹಂಗೆ ನಿಂತ್ಕೊಳ್ಳಿ ಎಲ್ಲ ಅಲ್ಲಿಗೆ.
ಅವ್ರಿಗೆ ಹಾಕ್ಬಿಡಿ, ಅವ್ರಿಗೇನೆ. ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ ಸರ್, ಹಿಂಗೆ ನಿಂತ್ಕೊಳ್ಳಿ ಸರ್. ಈ ಕಡೆ ನೋಡಿ ಸರ್.
ಶಿವರಾಜ್ ಅವ್ರು ಕಾಣ್ತಾ ಇಲ್ಲ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಆಗಿದ್ರ ಅಭಿವೃದ್ಧಿಗೆ ಏನೆಲ್ಲ ಒತ್ತು ಕೊಡ್ತೀರಾ ಸರ್?
ಖಂಡಿತವಾಗ್ಲೂ ಫಸ್ಟ್ನೇ ಮೊದಲನೇದಾಗಿ ನಮ್ಮ ಗುರುಗಳಾದಂಥ ಬಾಳಣ್ಣವ್ರಿಗೂ, ತಮಾಜಣ್ಣವ್ರಿಗೂ, ಮತ್ತು ನಮ್ಮ ಧನಂಜಣ್ಣವ್ರಿಗೂ, ಮತ್ತು ಎಲ್ಲ ನನ್ನ ಹಿರಿಯ ನಿರ್ದೇಶಕರಾದಂಥ ಬಿಳಿಯಪ್ಪಣ್ಣವರು, ನಾರಾಯಣಪ್ಪನವರು, ಚಿಕ್ಕೇಗೌಡರು ಮತ್ತು ಎಲ್ಲ ನಮ್ಮ ಸೆಕ್ರೆಟ್ರಿ ಸಾಹೇಬರು, ಅಂದರೆ ಪ್ರ ಬ್ಯಾಂಕ್ನ ಪ್ರತಿನಿಧಿಗಳಾದಂಥ ಇವ್ರಿಗೂ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ನನ್ನ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲರ ಸಹಕಾರದಿಂದ ನಾನು ಮುಂದೆ ಇದೇ ರೀತಿ ಹೆಂಗೆ ಎಲ್ಲರೂ ನಡೆಸ್ಕೊಂಡು ಹೋದ್ರು ಅಂತ, ಎಲ್ಲ ಹಿಂದಿನ ಅಧ್ಯಕ್ಷರುಗಳು ಎಲ್ಲರೂ ಒಂದು ವಿಶ್ವಾಸಕ್ಕೆ ತಗೊಂಡು ಯಾವ ಥರ ನಡೆಸ್ಕೊಂಡು ಹೋದರು, ಅದೇ ಥರ ನಾನು ಮುಂದೆನೂ ಸಹ ನಾನು ಅವರ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ನಡೆ ಸಂಘನ ಅಧಿಕಾರ ಮುಂದೆ ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗೋಂಥ ಇದರ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ನಾನು ಇಷ್ಟಪಡ್ತೀನಿ.
ನೀನು ಅವಿರೋಧ ಆಯ್ಕೆನಾ?
ಹೌದು, ಅವಿರೋಧ ಆಯ್ಕೆ.
Thank you sir.
ಹಾಂ, ಯಾರು ಅಧ್ಯಕ್ಷರಾಗಿದ್ದಾರೆ ಹೆಸರು ಹೇಳ್ಬಿಡಿ.
ದಿವಸ ನಮ್ಮ ಕಲ್ಯ ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಸಂಘದ ಅಧ್ಯಕ್ಷ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಹನುಮಂತೇಗೌಡರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಎಲ್ಲ ಮಾಜಿ ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಹಾಗೂ ಬ್ಯಾಂಕಿನ ಪ್ರತಿನಿಧಿಯಾದಂಥ ಧನಂಜಯ ಅವರು ಎಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ ಸಂಘದ ವಿಶೇಷತೆ ಏನು ಅಂತಂದರೆ, ಸುಮಾರು ವರ್ಷಗಳಿಂದ ಅವಿರೋಧವಾಗಿಯೇ ಅಧ್ಯಕ್ಷರನ್ನು ಆಯ್ಕೆ ಮಾಡ್ತಾ ಬಂದಿದ್ದೀವಿ. ಯಾವುದೇ ರಾಜಕೀಯವಿಲ್ಲದೆ, ಪಕ್ಷ ಭೇದವಿಲ್ಲದೆ ಈ ಒಂದು ಸಂಘ ಸಂಸ್ಥೆಯನ್ನು ಅತ್ಯುನ್ನತ ಒಂದು ಇಡೀ ರಾಮನಗರ ಜಿಲ್ಲೆಗೆ ಪ್ರಥಮವಾಗಿ ಈ ಸಂಘ ನಡ್ಕೊಂಡೋಗುವಂಥ ರೀತಿಯಲ್ಲಿ ಎಲ್ಲರೂ ಸೇವೆ ಮಾಡ್ಕೊಂಬಂದಿದ್ದಾರೆ. ಈ ಸುತ್ತಮುತ್ತಲಿನ ಎಲ್ಲ ರೈತರುಗಳು ಕೂಡ ಈ ಒಂದು ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ. ಇವತ್ತು ಹನ್ನೆರಡು ಕೋಟಿ ಸಾಲವನ್ನು ರೈತ ಬಾಂಧವರಿಗೆ ನೀಡಿ ವಿವಿಧ ರೀತಿಯ ಸಾಲ ಸೌಲಭ್ಯಗಳನ್ನು ಒದಗಿಸ್ತಾ ಸುಮಾರು ಎರಡು ಸಾವಿರ ಜನ ಸದಸ್ಯರು ಇದ್ದಾರೆ ಸಂಘದಲ್ಲಿ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿನ ಆಡಳಿತ ಮಂಡಳಿ ಸದಸ್ಯರುಗಳು ಎಲ್ಲ ಈ ಒಂದು ಸಂಘದ ಅಭಿವೃದ್ಧಿಗೆ ಶ್ರಯಿಸ್ತಾ ಬ ಶ್ರಮಿಸ್ತಾ ಬಂದಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೃಷ್ಣಮೂರ್ತಿಯವರ ಸುಪುತ್ರರಾದಂತಹ ಹನುಮಂತೇಗೌಡರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ರೈತರಿಗೆ ಏನು ಕಷ್ಟ ಸುಖಗಳಿಗೆ ಅವ್ರಿಗೆ ಸ್ಪಂದಿಸ್ತಾ ಸಂಘದ ಒಂದು ಸಹಕಾರದಿಂದ ಅವ್ರಿಗೆ ಸಿಗತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಡ್ಲಿ ಅಂತ ಅಂದ್ಬಿಟ್ಟು ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ.